ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಸೃಷ್ಟಿಯ ಪ್ರಾರಂಭದಲ್ಲಿ ಸ್ವಾಯಂಭುವ ಮನು ಮಾಡಿದ ದೇವಿಯ ಸ್ತುತಿ ಹಾಗೂ ವರಾಹಾವತಾರದ ಸಂಕ್ಷಿಪ್ತ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯನು ಕೇಳುತ್ತಾನೆ, ವಿಪ್ರರ್ಷೆ, ಸೂರ್ಯವಂಶ ಮತ್ತು ಚಂದ್ರವಂಶದಲ್ಲಿ ಹುಟ್ಟಿದ ರಾಜರ ಅಮೃತಮಯ ಕಥೆಗಳನ್ನು ನೀವು ತಿಳಿಸಿದಿರಿ ಹಾಗೂ ನಾನು ಕೇಳಿಕೊಂಡೆ. ಈಗ ನಾನು ಭಗವತಿ ಜಗದಂಬೆಯ ವಿಷದ ಕಥೆಯನ್ನು ಕೇಳಲು ಬಯಸುತ್ತಿರುವೆನು. ಎಲ್ಲ ಮನ್ವಂತರಗಳಲ್ಲಿ ಎಲ್ಲೆಲ್ಲಿ ಯಾವ ಯಾವ ಸ್ಥಾನಗಳಲ್ಲಿ ಯಾವ ಯಾವ ಕರ್ಮಗಳಿಂದ ಯಾವ ಬೀಜ ಮಂತ್ರಗಳಿಂದ ಸದ್ಯ ಫಲದಾಯಿನಿ ದೇವಿಯ ಪೂಜೆ ನಡೆಯುತ್ತಿದೆ, ಇದೆಲ್ಲ ಪ್ರಸಂಗಗಳನ್ನು ತಿಳಿಸಿರಿ. ಇದರಿಂದ ನಾನು ಕಲ್ಯಾಣಕ್ಕೆ ಭಾಗಿಯಾಗುವೆನು. ಜೊತೆಗೆ ದೇವಿಯ ವಿರಾಟ್ ಸ್ವರೂಪವನ್ನು ಯಥಾರ್ಥವಾಗಿ ವರ್ಣಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ಈಗ ನಾನು ಭಗವತಿ ಜಗದಂಬೆಯ ಶ್ರೇಷ್ಠ ಪೂಜೆಯ ಪ್ರಸಂಗವನ್ನು ಹೇಳುವೆನು. ಇದನ್ನು ಮಾಡುವುದರಿಂದ ಅಥವಾ ಕೇಳಿದ ಮಾತ್ರದಿಂದಲೇ ಮನುಷ್ಯನ ಶ್ರೇಯಸ್ಸು ಉಂಟಾಗುತ್ತದೆ. ಅದನ್ನು ಕೇಳು. ಹಿಂದೊಮ್ಮೆ ಇಂತಹ ಪ್ರಸಂಗದ ಕುರಿತು ನಾರದರು ಭಗವಾನ್ ನಾರಾಯಣನಲ್ಲಿ ಕೇಳಿದ್ದರು. ಆಗ ಯೋಗಾಚಾರ್ಯರ ಪ್ರವರ್ತಕ ಭಗವಾನ್ ನಾರಾಯಣನು ಕೊಟ್ಟ ಉತ್ತರವನ್ನೇ ನಾನು ತಿಳಿಸುತ್ತೇನೆ. ಒಮ್ಮೆ ಬ್ರಹ್ಮದೇವರ ಪುತ್ರ ಶ್ರೀಮಾನ್ ನಾರದರು ಭೂಮಂಡಲದಲ್ಲಿ ಸಂಚರಿಸುತ್ತಾ ಭಗವಾನ್ ನಾರಾಯಣನ ಆಶ್ರಮಕ್ಕೆ ಹೋಗಿ ಯೋಗಾತ್ಮ ನಾರಾಯಣನಲ್ಲಿ ಪ್ರಶ್ನಿಸಿದರು. ನಾರದರು ಕೇಳಿದರು, ದೇವೇಶ್ವರನೇ, ನೀನು ಪುರಾಣ ಪುರುಷೋತ್ತಮ, ಸಮಸ್ತ ದೇವತೆಗಳ ವ್ಯವಸ್ಥಾಪಕ, ಜಗತ್ತನ್ನು ಧರಿಸಿದವನು, ಸರ್ವಜ್ಞಾನಿ ಹಾಗೂ ಅಶೇಷ ಸದ್ಗುಣಗಳಿಂದ ಸಂಪನ್ನನಾಗಿರುವೆ. ಭಗವಂತನೇ, ಈ ಜಗತ್ತಿನ ಆದ್ಯ ತತ್ವವನ್ನು ನನಗೆ ತಿಳಿಸುವ ಕೃಪೆ ಮಾಡಬೇಕು. ಈ ಜಗತ್ತು ಯಾರಿಂದ ಉತ್ಪನ್ನವಾಯಿತು? ಯಾರು ಇದನ್ನು ರಕ್ಷಿಸುತ್ತಿರುವರು? ಯಾರಿಂದ ಇದು ಸಂಹಾರವಾಗುತ್ತದೆ? ಎಂತಹ ಸಮಯದಲ್ಲಿ ಕರ್ಮಗಳ ಫಲಗಳು ಫಲಿಸುತ್ತವೆ? ಯಾವ ಜ್ಞಾನದ ಪ್ರಭಾವದಿಂದ ಈ ಮೋಹಮಯ ಮಾಯೆಯನ್ನು ದೂರಗೊಳಿಸಬಹುದು? ಅಂಧಕಾರಪೂರ್ಣ ಜಗತ್ತಿನಲ್ಲಿ ಸೂರ್ಯೋದಯದಂತೆ ಯಾವ ಜಪ ಧ್ಯಾನ ಪೂಜೆಯಿಂದ ಹೃದಯದಲ್ಲಿ ಪ್ರಕಾಶವು ಪ್ರಕಟವಾಗಬಲ್ಲದು? ಪ್ರಭು, ತಾವು ಈ ಪ್ರಶ್ನೆಗಳ ಯಥಾರ್ಥ ಉತ್ತರಗಳನ್ನು ಕೊಡುವ ಕೃಪೆ ಮಾಡಬೇಕು. ಅದರಿಂದ ಪ್ರಾಣಿಗಳು ಈ ಅತ್ಯಂತ ಅಂಧಕಾರಮಯ ಜಗತ್ತನ್ನು ಸುಲಭವಾಗಿ ದಾಟಿ ಹೋಗಬಲ್ಲರು. ವ್ಯಾಸರು ಹೇಳುತ್ತಾರೆ, ರಾಜನೇ, ಭಗವಾನ್ ನಾರಾಯಣನು ಯೋಗೀಶ್ವರನು, ಮುನಿಗಳ ಶಿರೋಮಣಿಯು, ಸನಾತನ ಪುರುಷನೂ ಆಗಿರುವನು. ದೇವರ್ಷಿ ನಾರದರು ಹೀಗೆ ಕೇಳಿದಾಗ ಅವನು ಹೇಳಲು ಪ್ರಾರಂಭಿಸಿದನು.
ಭಗವಾನ್ ನಾರಾಯಣನು ಹೇಳುತ್ತಾನೆ, ದೇವರ್ಷಿ ನಾರದನೇ, ನೀನು ಈಗ ಜಗತ್ತಿನ ಉತ್ತಮ ತತ್ವವನ್ನು ಕೇಳು. ಜಗತ್ತಿನಲ್ಲಿ ಏಕಮಾತ್ರ ತತ್ವವು ಭಗವತಿ ಜಗದಂಬೆಯಾಗಿರುವಳು. ಈ ಮಾತನ್ನು ನಾನು ಮೊದಲೇ ತಿಳಿಸಿರುವೆನು. ದೇವತೆಗಳ, ಋಷಿಗಳ, ಗಂಧರ್ವರ, ಇತರ ವಿದ್ವಾಂಸರ ಮಾತು ಇದೇ ಆಗಿದೆ. ಆಕೆಯೇ ಜಗತ್ತಿನ ಸೃಷ್ಟಿ, ಪಾಲನೆ ಮತ್ತು ಸಂಹಾರ ಮಾಡುವಳು. ಏಕೆಂದರೆ ತ್ರಿಗುಣಾತ್ಮಿಕೆಯಾದ್ದರಿಂದ ಸಂಪೂರ್ಣ ಕಾರ್ಯಗಳ ಭಾರ ಆಕೆಯ ಮೇಲೆಯೇ ಇದೆ. ಸಿದ್ಧ ಪುರುಷರು ಪೂಜಿಸುವ ಹಾಗೂ ಸ್ಮರಿಸುವವರ ಸಮಸ್ತ ವಿಘ್ನಗಳನ್ನು ದೂರಗೊಳಿಸಿ ಅವರಿಗೆ ಕಾಮ ಮತ್ತು ಮೋಕ್ಷವನ್ನು ಕೊಡಲು ಸಮರ್ಥಳಾದ ಆ ದೇವಿಯ ರೂಪಗಳನ್ನು ನಾನು ಈಗ ವರ್ಣಿಸುವೆನು. ಬ್ರಹ್ಮದೇವರ ಪುತ್ರ ಸ್ವಯಂಭುವನನ್ನು ಆದಿಮನು ಎಂದು ಹೇಳುತ್ತಾರೆ. ಈ ಪ್ರತಾಪಿ ಮನುವಿನ ಭಾರ್ಯೆ ಶತರೂಪ ಎಂಬುವಳಿದ್ದಳು. ಈ ಶ್ರೀಮಾನ್ ಮನುವನ್ನು ಸಮಸ್ತ ಮನ್ವಂತರಗಳ ಪ್ರವರ್ತಕ ಎಂದು ಹೇಳಲಾಗಿದೆ. ಒಮ್ಮೆ ಈ ಸ್ವಯಂಭುವ ಮನು ತನ್ನ ಪುಣ್ಯಾತ್ಮ ಪಿತಾ ಪ್ರಜಾಪತಿ ಬ್ರಹ್ಮದೇವರ ಬಳಿಗೆ ಭಕ್ತಿಪೂರ್ವಕ ದಯಮಾಡಿಸನು. ಆಗ ಬ್ರಹ್ಮದೇವರು ಅವನಲ್ಲಿ ಹೇಳಿದರು, ಮಗನೇ, ನೀನು ಭಗವತಿ ಭುವನೇಶ್ವರಿಯ ಉತ್ತಮ ಉಪಾಸನೆಯನ್ನು ಮಾಡಬೇಕು. ಅಯ್ಯ, ಈಕೆಯು ಪ್ರಸನ್ನಳಾದಾಗ ನಿನ್ನ ಈ ಪ್ರಜಾಸೃಷ್ಟಿಯು ಚೆನ್ನಾಗಿ ನಡೆಯಬಲ್ಲದು. ಪರಮ ಆದರಣೀಯ ಸರ್ವಸಮರ್ಥ ಮನುವಿನಲ್ಲಿ ಬ್ರಹ್ಮದೇವರು ಹೀಗೆ ಹೇಳಿದಾಗ ಅವನು ತಪಸ್ಸಿನಿಂದ ಜಗತ್ತನ್ನು ರಚಿಸುವ ದೇವಿಯನ್ನು ಸಂತುಷ್ಟಗೊಳಿಸಲು ತೊಡಗಿದನು. ಆಕೆಯನ್ನು ದೇವಿ, ದೇವತೆಗಳ ಅಧಿಷ್ಠಾತ್ರಿ, ಆದ್ಯ, ಮಾಯಾ, ಸರ್ವಶಕ್ತಿಮಯಿ ಮತ್ತು ಸರ್ವ ಕಾರಣಕಾರಿಣಿ ಎಂದು ಹೇಳುತ್ತಾರೆ. ಸ್ವಯಂಭುವನು ಮತಿಯನ್ನು ಸ್ಥಿರಗೊಳಿಸಿ ಆಕೆಯನ್ನು ಸ್ತುತಿಸತೊಡಗಿದನು. ಮನುವು ಹೇಳುತ್ತಾನೆ, ಜಗತ್ತಿನ ಕಾರಣದ ಕಾರಣಳು, ಶಂಖ ಚಕ್ರ ಗದೆ ಕೈಯಲ್ಲಿ ಧರಿಸಿದವಳು, ಶ್ರೀಹರಿಯ ಹೃದಯದಲ್ಲಿ ವಿರಾಜಿಸುವವಳು ಆದ ಭಗವತಿ ದೇವೇಶ್ವರಿಯೇ, ನಿನಗೆ ಪದೇ ಪದೇ ನಮಸ್ಕಾರಗಳು. ವೇದಮಯ ಮೂರ್ತಿಯನ್ನು ಧರಿಸುವ ಭಗವತಿ ಜಗದಂಬಿಕೆಯೇ, ನೀನು ಕಾರಣಸ್ಥಾನ ಸ್ವರೂಪಿಣಿ, ಮೂರು ವೇದಗಳ ಪ್ರಮಾಣವನ್ನು ತಿಳಿಯುವವಳೆ, ಪೂರ್ಣ ದೇವತೆಗಳ ಆರಾಧ್ಯಳೆ, ಕಲ್ಯಾಣ ಸ್ವರೂಪಿಣಿ, ಪರಬ್ರಹ್ಮ ಪರಮೇಶ್ವರಿ, ಮಹಾಭಾಗ್ಯಶಾಲಿನಿ, ಮಹಾಮಾಯ, ಮಹೋದಯ, ಮಹಾದೇವ ಪ್ರಿಯೆ, ವಾಸ, ಮಹಾದೇವ ಪ್ರಿಯಂಕರಿ, ಗೋಪೇಂದ್ರ ಪ್ರಿಯ, ಜ್ಯೇಷ್ಠ, ಮಹಾನಂದ, ಮಹೋತ್ಸವ ಮತ್ತು ಮಹಾಮಾರಿಯ ಭಯವನ್ನು ನಾಶಗೊಳಿಸುವವಳೇ, ದೇವತೆಗಳಿಂದ ಸುಪೂಜಿತಳಾದ ನಿನಗೆ ನಮಸ್ಕಾರಗಳು. ನಾರಾಯಣಿ, ನೀನು ಎಲ್ಲ ರೀತಿಯ ಮಂಗಲಗಳನ್ನು ಕರುಣಿಸುವ ಮಂಗಲಮಯಿಯಾಗಿರುವೆ.
ಕಲ್ಯಾಣದಾಯಿನಿ ಶಿವೆ, ಎಲ್ಲ ಪುರುಷಾರ್ಥಗಳನ್ನು ಸಿದ್ಧಗೊಳಿಸುವವಳೆ, ಶರಣಾಗತ ವತ್ಸಲೆ, ಮೂರು ಕಣ್ಣುಗಳುಳ್ಳ ಗೌರಿಯಾಗಿರುವೆ, ನಿನಗೆ ನಮಸ್ಕಾರಗಳು. ನಿನ್ನಿಂದಲೇ ಈ ಜಗತ್ತು ಉತ್ಪನ್ನವಾಗಿದೆ. ಅಖಿಲ ಭೂಮಂಡಲದಲ್ಲಿ ನೀನೇ ವ್ಯಾಪ್ತವಾಗಿರುವೆ. ನೀನು ಚೈತನ್ಯಳು, ಏಕಳು, ಆದಿ ಅಂತ್ಯರಹಿತಳು, ತೇಜದ ಪುಂಜವೂ ಆಗಿರುವೆ. ನಿನ್ನ ಸಂಕೇತವನ್ನು ಪಡೆದು ಬ್ರಹ್ಮನು ಸಂಪೂರ್ಣ ವಿಶ್ವದ ಸೃಷ್ಟಿ, ವಿಷ್ಣು ಪಾಲನೆ, ರುದ್ರನು ಸಂಹಾರ ಮಾಡುವನು. ಮಧುಕೈಟಭರ ಭಯದಿಂದ ಅತ್ಯಂತ ಹೆದರಿದ ಬ್ರಹ್ಮನು ಯಾರನ್ನು ಸ್ತುತಿಸಿ ಭಯಂಕರ ದಾನವಮಯ ಸಂಸಾರ ಸಮುದ್ರದಿಂದ ದಾಟಿ ಹೋಗಿರುವನು ಆ ಭಗವತಿ ಜಗದಂಬೆಗೆ ನಮಸ್ಕಾರ. ದೇವಿ, ನೀನೇ ಕೀರ್ತಿ, ಸ್ಮೃತಿ, ಕಾಂತಿ, ಕಮಲ, ಗಿರಿಜಾ, ಸತಿ, ದಾಕ್ಷಾಯಿಣಿ, ವೇದಗರ್ಭ, ಬುದ್ಧಿದಾತ್ರಿ ಹಾಗೂ ಅಭಯ ಹೆಸರುಗಳಿಂದ ಪ್ರಸಿದ್ಧಳಾಗಿರುವ ಮಾತೆ. ನಾನು ನಿನ್ನ ಸ್ತುತಿ, ಪೂಜೆ, ಪ್ರಣಾಮ, ಜಪ, ಧ್ಯಾನ, ಚಿಂತನೆ, ಅವಲೋಕನ ಹಾಗೂ ಚರಿತ್ರ ಶ್ರವಣ ಮಾಡುತ್ತಿರುವೆನು. ನೀನು ನನ್ನ ಮೇಲೆ ಪ್ರಸನ್ನಳಾಗು. ಮಹಾಮಂಗಲಮಯ ವಿಗ್ರಹವನ್ನು ಧರಿಸುವ ಲೋಕೇಶ್ವರಿಯೇ, ನಿನ್ನ ಕೃಪೆಯಿಂದಲೇ ಬ್ರಹ್ಮನು ವೇದದ ಭಂಡಾರನು, ಶ್ರೀಹರಿಯು ಲಕ್ಷ್ಮಿಯ ಸ್ವಾಮಿ, ಇಂದ್ರನು ಮೂರು ಲೋಕಗಳ ಅಧ್ಯಕ್ಷ, ವರುಣನು ಜಲಚರ ಪ್ರಾಣಿಗಳ ನಾಯಕ, ಕುಬೇರನು ಧನಾಧ್ಯಕ್ಷನು, ಯಮರಾಜನು ಪ್ರೇತಗಳ ಶಾಸಕ, ನಿರರತಿಯು ರಾಕ್ಷಸರ ಒಡೆಯ, ಚಂದ್ರನು ರಸಗಳ ಸ್ವಾಮಿ ಹಾಗೂ ಲೋಕವಂದ್ಯನೂ ಆಗಿರುವರು. ಜಗದಂಬಿಕೆ, ನಿನಗೆ ಪದೇ ಪದೇ ಅನೇಕ ಪ್ರಣಾಮಗಳು. ಭಗವಾನ್ ನಾರಾಯಣನು ಹೇಳುತ್ತಾನೆ, ದೇವರ್ಷಿ ನಾರದನೇ, ಬ್ರಹ್ಮಪುತ್ರ ಸ್ವಯಂಭುವ ಮನುವು ಈ ಪ್ರಕಾರ ಭಗವತಿ ನಾರಾಯಣಿಯನ್ನು ಸ್ತುತಿಸಿದಾಗ ಆಕೆಯು ಪ್ರಸನ್ನಳಾಗಿ ಅವನಲ್ಲಿ ಹೇಳಿದಳು, ರಾಜೇಂದ್ರನೇ, ಬ್ರಹ್ಮಪುತ್ರನೇ, ನೀನು ಇಚ್ಛಿಸಿದ ವರವನ್ನು ಕೇಳು. ನಾನು ಈಗ ನಿನ್ನ ಸ್ತುತಿ, ಭಕ್ತಿ, ಆರಾಧನೆಗಳಿಂದ ಪರಮ ಪ್ರಸನ್ನಳಾಗಿರುವೆನು. ಮನುವು ಹೇಳುತ್ತಾನೆ, ಅನುಪಮ ಕೃಪೆ ಮಾಡುವ ದೇವಿಯೇ, ನನ್ನ ಭಕ್ತಿಯಿಂದ ನೀನು ಪ್ರಸನ್ನಳಾಗಿದ್ದರೆ ಈ ಪ್ರಜಾಸೃಷ್ಟಿಯು ನಿರ್ವಿಘ್ನವಾಗಿ ನೆರವೇರುವಂತೆ ಕೃಪೆ ಮಾಡು. ಶ್ರೀದೇವಿಯು ಹೇಳಿದಳು, ರಾಜೇಂದ್ರನೇ, ನನ್ನ ಕೃಪಾ ಪ್ರಸಾದದಿಂದ ನಿನ್ನ ಪ್ರಜಾ ಸೃಷ್ಟಿಯು ಅವಶ್ಯವಾಗಿ ನೆರವೇರುವುದು ಹಾಗೂ ಯಾವುದೇ ವಿಘ್ನವಿಲ್ಲದೆ ಇದು ಕ್ರಮವಾಗಿ ಬೆಳೆಯುತ್ತಾ ಇರುವುದು. ಯಾವನೇ ಪುರುಷನು ನನ್ನಲ್ಲಿ ಭಕ್ತಿಯನ್ನಿರಿಸಿ ನೀನು ಮಾಡಿದ ಸ್ತೋತ್ರವನ್ನು ಸದಾ ಪಠಿಸಿದರೆ ಅವನ ವಿದ್ಯೆ, ಪ್ರಜೆ, ಕೀರ್ತಿ, ಕಾಂತಿ ನಿರಂತರ ವೃದ್ಧಿಯಾಗುವುದು. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಈ ಸ್ತೋತ್ರದ ಪ್ರಭಾವದಿಂದ ಮನುಷ್ಯನು ಧನಧಾನ್ಯಗಳಿಂದ ಸಂಪನ್ನನಾಗುವನು. ಅವನ ಶಕ್ತಿಯು ಎಂದೂ ಶಿಥಿಲವಾಗುವುದಿಲ್ಲ. ಅವನು ಸರ್ವತ್ರ ವಿಜಯಿಯಾಗುವನು.
ಭಗವಾನ್ ನಾರಾಯಣನು ಹೇಳಿದನು, ಪರಮ ಬುದ್ಧಿವಂತ ಬ್ರಹ್ಮಪುತ್ರ ಸ್ವಯಂಭುವ ಮನುವಿಗೆ ಹೀಗೆ ವರವನ್ನು ಕೊಟ್ಟು ಭಗವತಿ ಜಗದಂಬೆಯು ಅಂತರ್ಧಾನಳಾದಳು. ಅನಂತರ ಬ್ರಹ್ಮಪುತ್ರ ಮಹಾಪ್ರತಾಪಿ ರಾಜ ಸ್ವಯಂಭುವ ಮನುವು ಉತ್ತಮ ವರವನ್ನು ಪಡೆದು ಬ್ರಹ್ಮದೇವರ ಬಳಿಗೆ ಬಂದು ಇಂತೆಂದನು: ಅಪ್ಪ, ನನಗೆ ಯಾವುದಾದರೂ ಏಕಾಂತ ಸ್ಥಳವನ್ನು ನೀಡಿರಿ. ಅಲ್ಲಿ ಇದ್ದು ನಾನು ಸಾಕಷ್ಟು ಪ್ರಜೆಯ ಸೃಷ್ಟಿ ಮಾಡುವೆನು. ನಾನು ಯಜ್ಞಗಳ ಮೂಲಕ ದೇವೇಶ್ವರಿಯ ಉಪಾಸನೆ ಮಾಡುವೆನು. ಆದ್ದರಿಂದ ಬೇಗನೆ ಅಪ್ಪಣೆಯಾಗಬೇಕು. ಬ್ರಹ್ಮದೇವರು ಪ್ರಜಾಪತಿಗಳಿಗೂ ಒಡೆಯರಾಗಿದ್ದು ಪರಮ ಶಕ್ತಿಶಾಲಿಗಳಾಗಿದ್ದರು. ತನ್ನ ಪುತ್ರ ಸ್ವಯಂಭುವಿನ ಮಾತನ್ನು ಕೇಳಿ ಅವರು ಬಹಳ ಹೊತ್ತು ವಿಚಾರ ಮಾಡಿದರು. ಈ ಕಾರ್ಯವು ಹೇಗೆ ನೆರವೇರುವುದು? ನಾನು ಅನೇಕ ಕಾಲದಿಂದ ಈ ಜಗತ್ತಿನ ಸೃಷ್ಟಿ ಮಾಡುತ್ತಲೇ ಇದ್ದೇನೆ. ಆದರೆ ಪೃಥಿವಿಯು ಸ್ಥಿರವಾಗಿರದೆ ಇದನ್ನು ನೀರು ಮುಳುಗಿಸುತ್ತಿದೆ. ಆದ್ದರಿಂದ ಇಂತಹ ಸ್ಥಿತಿಯಲ್ಲಿ ನನ್ನ ಚಿಂತಿತ ಕಾರ್ಯವು ಆದಿಪುರುಷ ಭಗವಂತನು ಇದಕ್ಕೆ ನನಗೆ ಸಹಾಯಕನಾದಾಗಲೇ ಸರಳವಾಗಿ ನೆರವೇರಬಲ್ಲದು. ಅವನ ಆದೇಶದಂತೆ ನಾನು ಈ ಪ್ರಯತ್ನದಲ್ಲಿ ತೊಡಗುವೆನು. ನಾರಾಯಣನು ಹೇಳುತ್ತಾನೆ, ಪರಮ ತೇಜಸ್ ತಪಸ್ವಿ ನಾರದನೇ, ಪದ್ಮಯೋನಿ ಬ್ರಹ್ಮನ ಮನಸ್ಸಿನಲ್ಲಿ ಹೀಗೆ ವಿಚಾರಧಾರೆ ಹರಿಯುತ್ತಿತ್ತು. ಮನು ಮತ್ತು ಮರೀಚಿ ಮೊದಲಾದ ಎಲ್ಲ ದೇವತೆಗಳು ಸುತ್ತಲೂ ವಿರಾಜಿಸುತ್ತಿದ್ದರು. ಪಾಪರಹಿತ ನಾರದನೇ, ಇಷ್ಟರಲ್ಲಿ ಬ್ರಹ್ಮದೇವರ ಮೂಗಿನಿಂದ ಒಂದು ಪುಟ್ಟ ವರಾಹ ಅಂದರೆ ಹಂದಿ ವರಾಹ ಶಿಶುವು ಪ್ರಕಟಗೊಂಡಿತು. ಅದು ಕೇವಲ ಒಂದು ಅಂಗುಲದಷ್ಟಿತ್ತು. ನಾರದ, ಬ್ರಹ್ಮನ ಎದುರಿಗೆ ಅದು ತತ್ಕ್ಷಣ ವಿಶಾಲವಾಯಿತು. ಅದು ಒಂದು ಆನೆಯಷ್ಟು ಬೆಳೆಯಿತು. ಆಗ ಮರೀಚಿ ಮೊದಲಾದ ಪ್ರಮುಖ ದೇವತೆಗಳು, ಪ್ರಧಾನ ಬ್ರಾಹ್ಮಣರು, ಸನಕಾದಿ ಋಷಿಗಳಿಂದ ಕೂಡಿಕೊಂಡು ಕುಳಿತಿರುವ ಪದ್ಮಯೋನಿ ಬ್ರಹ್ಮನು ವಾರಾಹದ ಆ ಆಶ್ಚರ್ಯಜನಕ ರೂಪವನ್ನು ನೋಡಿ ಮನಸ್ಸಿನಲ್ಲೇ ಯೋಚಿಸಿದನು. ಆಹಾ, ಹಂದಿಯ ನೆಪದಿಂದ ನನ್ನ ಮೂಗಿನಿಂದ ಹೊರಬಿದ್ದು ಎದುರಿಗೆ ವಿರಾಜಿಸುತ್ತಿರುವ ಈ ದಿವ್ಯ ಪ್ರಾಣಿ ಯಾರು? ಇದು ಬಹಳ ಆಶ್ಚರ್ಯದ ವಿಷಯವಾಗಿದೆ. ಇದೀಗ ಒಂದು ಹೆಬ್ಬೆರಳಿನಷ್ಟು ಎದ್ದುದು ಕ್ಷಣಾರ್ಧದಲ್ಲಿ ಪರ್ವತ ರಾಜದಂತೆ ವಿಶಾಲ ಆಕೃತಿ ತಾಳಿತು. ಅವಶ್ಯವಾಗಿ ಭಗವಾನ್ ಶ್ರೀಹರಿಯೇ ಅಥವಾ ಯಜ್ಞ ಪುರುಷನೇ ಈ ರೂಪದಲ್ಲಿ ಪ್ರಕಟನಾಗಿರುವನು. ಹೀಗೆ ಪರಮಪ್ರಭು ಬ್ರಹ್ಮದೇವರು ತರ್ಕ ವಿತರ್ಕ ಮಾಡುತ್ತಿರುವಾಗಲೇ ಪರ್ವತದಂತಹ ವಾರಾಹ ರೂಪಧಾರಿ ಭಗವಾನ್ ಶ್ರೀಹರಿಯು ಗರ್ಜಿಸಿದನು. ಅವನು ತನ್ನ ಗರ್ಜನೆ ಮಾತ್ರದಿಂದ ಬ್ರಹ್ಮನ ಹಾಗೂ ಸಮಸ್ತ ಬ್ರಾಹ್ಮಣರ ಹೃದಯಗಳಲ್ಲಿ ಆನಂದವನ್ನು ಉಂಟು ಮಾಡಿದನು. ಆ ತುಮುಲ ಶಬ್ದದಿಂದ ದಿಕ್ಕುಗಳೆಲ್ಲವೂ ಪ್ರತಿಧ್ವನಿಸಿದವು. ಭಗವಾನ್ ವಾರಾಹದ ಧ್ವನಿಯು ಗುರು ಗುರು ಶಬ್ದದೊಂದಿಗೆ ಕೂಡಿತ್ತು. ಜನ, ತಪ, ಸತ್ಯಲೋಕದ ನಿವಾಸಿ ಶ್ರೇಷ್ಠ ದೇವತೆಗಳು ಆ ಶಬ್ದವನ್ನು ಕೇಳಿದಾಗ ಅವರು ಋಕ್, ಸಾಮ, ಯಜುರ್ವೇದದಲ್ಲಿ ಹೇಳಿದ ಉತ್ತಮ ವೈದಿಕ ಸ್ತೋತ್ರಗಳಿಂದ ಆ ಆದಿಪುರುಷ ಭಗವಾನ್ ವರಾಹನನ್ನು ಸ್ತುತಿಸಿದರು. ಅವರ ಸ್ತುತಿಯನ್ನು ಕೇಳಿ ಶ್ರೀ ವರಾಹನು ಅವರನ್ನು ಕೃಪಾದೃಷ್ಟಿಯಿಂದ ಅನುಗ್ರಹಿಸಿ ಜಲದಲ್ಲಿ ಪ್ರವೇಶಿಸಿದನು. ಅವನು ಜಲದಲ್ಲಿ ಹೊಕ್ಕಿದಾಗ ಅವನ ಭಯಂಕರ ಆಘಾತದಿಂದ ಸಮುದ್ರವು ಅಲ್ಲೋಲ ಕಲ್ಲೋಲವಾಯಿತು. ಸಮುದ್ರವು ಈ ರೀತಿಯಲ್ಲಿ ಪ್ರಾರ್ಥಿಸತೊಡಗಿತು. ಶರಣಾಗತರ ದುಃಖವನ್ನು ದೂರಗೊಳಿಸುವ ಭಗವಂತನೇ, ನನ್ನನ್ನು ಕಾಪಾಡು. ಸರ್ವವ್ಯಾಪಿ ಭಗವಾನ್ ಶ್ರೀಹರಿಯೇ ವರಾಹದ ರೂಪದಲ್ಲಿ ಪ್ರಕಟಗೊಂಡಿದ್ದನು. ಸಮುದ್ರದ ಪ್ರಾರ್ಥನೆಯನ್ನು ಕೇಳಿ ಜಲಚರ ಜೀವಿಗಳನ್ನು ಅತ್ತ ಇತ್ತ ಸರಿಸುತ್ತಾ ಅವನು ಆಳವಾದ ನೀರಿನಲ್ಲಿ ಪ್ರವೇಶಿಸಿದನು. ಪೃಥಿವಿಯನ್ನು ಹುಡುಕುತ್ತಾ ಸುತ್ತಲೂ ಸುತ್ತಾಡಿದನು. ನಿಧಾನವಾಗಿ ಮೂಸಿ ನೋಡುತ್ತಾ ಪೃಥಿವಿಯನ್ನು ಹುಡುಕುತ್ತಿದ್ದನು. ಅನಂತರ ಆ ಸರ್ವೇಶನಿಗೆ ಪೃಥಿವಿಯ ನೆಲೆ ತಿಳಿದು ಬಂತು. ಆಗ ಸಮಸ್ತ ಪ್ರಾಣಿಗಳಿಗೆ ಆಶ್ರಯ ನೀಡುವಂತಹ ಪೃಥಿವಿಯು ನೀರಿನೊಳಗೆ ಅಡಗಿತ್ತು. ವರಾಹ ರೂಪಧಾರಿ ದೇವಾಧಿದೇವ ಭಗವಾನ್ ಶ್ರೀಹರಿಯು ಅದನ್ನು ದಾಡೆಗಳಿಂದ ಕಿತ್ತು ಕೋರೆ ದಾಡೆಗಳ ತುದಿಯಲ್ಲಿ ಇರಿಸಿಕೊಂಡನು. ಆ ಸಂದರ್ಭದಲ್ಲಿ ಆ ಯಜ್ಞೇಶ ಯಜ್ಞಪುರುಷ ಭಗವಾನ್ ವರಾಹನು ದಿಗ್ಗಜವು ಕಮಲವನ್ನು ದಂತದ ಮೇಲೆ ಧರಿಸಿದೆಯೋ ಎಂಬಂತೆ ಶೋಭಿಸುತ್ತಿದ್ದನು. ದೇವೇಶ್ವರ ಶ್ರೀಹರಿಯು ಪೃಥ್ವಿಯನ್ನು ಚಾಚಿರುವ ಮೂತಿಯಲ್ಲಿ ಧರಿಸಿಕೊಂಡು ವಿರಾಜಿಸುತ್ತಿದ್ದನು. ಮನು ಸಹಿತ ದೇವಾಧಿದೇವ ಬ್ರಹ್ಮದೇವರು ಅವನನ್ನು ನೋಡಿ ಸ್ತುತಿಸತೊಡಗಿದರು. ಬ್ರಹ್ಮದೇವರು ಹೇಳುತ್ತಾರೆ, ಭಕ್ತರ ಸಂಕಟಗಳನ್ನು ಕಳೆಯುವ ಕಮಲಲೋಚನ ಭಗವಾನ್ ಶ್ರೀಹರಿಯೇ, ನಿನಗೆ ಜಯವಾಗಲಿ. ಸಂಪೂರ್ಣ ಕಾಮನೆಗಳನ್ನು ಪೂರ್ಣಗೊಳಿಸುವ ಭಗವಂತನೇ, ನಿನ್ನ ಮುಂದೆ ಇತರ ಎಲ್ಲ ದೇವತೆಗಳು ತುಚ್ಛವಾಗಿವೆ. ಪ್ರಭು, ಈ ಪೃಥಿವಿಯು ನಿನ್ನ ತಾಡೆಗಳಲ್ಲಿ ಎಲೆಗಳಿಂದ ಕೂಡಿದ ಕಮಲಿನಿಯು ಯಾವುದೋ ಮದಭರಿತ ಆನೆಯ ಸೊಂಡಿಲಲ್ಲಿ ವಿರಾಜಿಸುತ್ತಿರುವಂತೆ ಶೋಭಿಸುತ್ತಿರುವಳು. ಪೃಥಿವಿಯನ್ನೆತ್ತಿಕೊಂಡ ಕಾರಣ ನಿನ್ನ ಈ ಶರೀರವು ಕಮಲಿನಿಯನ್ನು ಕಿತ್ತು ಸೊಂಡಿಲಲ್ಲಿ ಧರಿಸಿದ ಐರಾವತದಂತೆ ಶೋಭಿಸುತ್ತಿದೆ. ಸೃಷ್ಟಿ ಹಾಗೂ ಸಂಹಾರದ ಪ್ರವರ್ತಕನಾದ ದೇವೇಶನೇ, ನಿನಗೆ ನಮಸ್ಕಾರಗಳು. ಸಮಸ್ತ ದೇವತೆಗಳ ಆಶ್ರಯಭೂತ ಹಾಗೂ ಬೃಹದ್ದಧಾನ ಎಂದು ಹೇಳಲ್ಪಡುವ ಭಗವಂತನೇ, ನಿನಗೆ ಮುಂದುಗಡೆಯಿಂದ ಹಿಂದುಗಡೆಯಿಂದ ಪದೇ ಪದೇ ನಮಸ್ಕಾರಗಳು. ನೀನೇ ನನ್ನನ್ನು ಶಕ್ತಿಶಾಲಿಯಾಗಿಸಿ ಪ್ರಜೆಯನ್ನು ಸೃಷ್ಟಿಸಲು ನಿಯುಕ್ತಗೊಳಿಸಿರುವೆ. ನಾನಾದರೂ ನಿನ್ನ ಆಜ್ಞಾಕಾರಿಯಾಗಿದ್ದೇನೆ. ಸೃಷ್ಟಿಯನ್ನು ನಡೆಸುವುದು ಅಥವಾ ನಿಲ್ಲಿಸಿಬಿಡುವುದು ನಿನ್ನ ಆಜ್ಞೆಯನ್ನು ಅವಲಂಬಿಸಿದೆ. ಹರಿಯೇ, ನಿನ್ನ ಸಹಾಯದಿಂದಲೇ ಪ್ರಾಚೀನ ಕಾಲದಲ್ಲಿ ಸಮಸ್ತ ದೇವತೆಗಳು ಬಲ ಹಾಗೂ ಕಾಲಕ್ಕನುಸಾರ ಅಮೃತದ ವಿಭಜನೆಯಲ್ಲಿ ಸಫಲರಾಗಿದ್ದರು. ನಿನ್ನ ಆಜ್ಞೆಯಿಂದಲೇ ಇಂದ್ರನು ಮೂರು ಲೋಕಗಳ ರಾಜ್ಯವನ್ನು ಆಳುವನು. ಅತುಲ ಸಂಪತ್ತುಗಳ ಅಧಿಪತ್ಯದ ಅವಕಾಶ ಅವನಿಗೆ ಪ್ರಾಪ್ತವಾಗಿದೆ ಮತ್ತು ದೇವತೆಗಳು ಇವನ ಪೂಜೆಯಲ್ಲಿ ತತ್ಪರರಾಗಿರುವರು. ಅಗ್ನಿಯು ನಿನ್ನ ಕೃಪೆಯಿಂದ ಸುಡುವ ಶಕ್ತಿಯನ್ನು ಪಡೆದು ಜಠರಾಗ್ನಿ ಭೇದದಿಂದ ದೇವತೆಗಳನ್ನು, ಅಸುರರನ್ನು, ಮಾನವರನ್ನು ತೃಪ್ತಿಪಡಿಸುತ್ತಿರುವನು. ಪಿತೃಗಳ ಅಧಿಷ್ಠಾತೃ, ಸಂಪೂರ್ಣ ಕರ್ಮಗಳ ಸಾಕ್ಷಿ ಹಾಗೂ ಕರ್ಮಗಳ ಫಲವನ್ನು ಕೊಡುವ ವ್ಯವಸ್ಥೆ ಮಾಡುವ ಯಮಧರ್ಮರಾಜನನ್ನು ನೀನೇ ನಿಯುಕ್ತಗೊಳಿಸಿರುವೆ. ನೈರತಿಯನ್ನು ರಾಕ್ಷಸರ ಒಡೆಯನನ್ನಾಗಿ ನೀನೇ ಮಾಡಿರುವೆ. ಅಖಿಲ ವಿಘ್ನಗಳನ್ನು ದೂರ ಮಾಡುವ ಶಕ್ತಿಯುಳ್ಳ ಸಮಸ್ತ ಪ್ರಾಣಿಗಳ ಕರ್ಮಗಳನ್ನು ನೋಡುವ ಯಜ್ಞಪುರುಷನು ನಿನ್ನಿಂದಲೇ ಉತ್ಪನ್ನನಾದವನು. ನಿನ್ನ ಆಜ್ಞೆಯ ಬಲವನ್ನು ಪಡೆದೆ ಜಲದ ಸ್ವಾಮಿ ವರುಣನು ಜಲಚರ ಪ್ರಾಣಿಗಳ ಅಧ್ಯಕ್ಷನು ಲೋಕಪಾಲಕನೂ ಆಗಿರುವನು. ಗಂಧವನ್ನು ಹರಡುವ ಸಮಾಯು ಸಮಸ್ತ ಪ್ರಾಣಿಗಳ ಪ್ರಾಣನೆನಿಸಿಕೊಂಡಿರುವನು. ಇವನಿಗೆ ಲೋಕಪಾಲ ಮತ್ತು ಜಗದ್ಗುರು ಎಂದು ಹೇಳಿಸಿಕೊಳ್ಳುವ ಯೋಗ್ಯತೆ ಪ್ರಾಪ್ತವಾಗಿದೆ. ಪ್ರಭುವೇ, ಇದೆಲ್ಲವೂ ನಿನ್ನ ಒಡೆತನವೇ ಆಗಿದೆ. ಯಕ್ಷ ಮತ್ತು ಕಿನ್ನರರ ಪ್ರಾಣಾಧಾರ ಕುಬೇರನು ನಿನ್ನ ಆಜ್ಞೆಗೆ ಅಧೀನನಾದ್ದರಿಂದಲೇ ಲೋಕಪಾಲನೆಂದು ಸಮ್ಮಾನಿತನಾಗಿರುವನು. ಈಶಾನನು ಸಮಸ್ತ ರುದ್ರರಲ್ಲಿ ಪ್ರಧಾನನೆಂದು ತಿಳಿಯಲಾಗುತ್ತದೆ, ಏಕೆಂದರೆ ಶಕ್ತಿಶಾಲಿ ವ್ಯಕ್ತಿಗಳ ಅಂತ್ಯವು ಅವನನ್ನೇ ಅವಲಂಬಿಸಿದೆ. ಅಖಿಲ ದೇವತೆಗಳ ರಕ್ಷಕನಾದ ಆ ಈಶಾನನನ್ನು ಮೂರು ಲೋಕಗಳ ಸ್ವಾಮಿಗಳು ವಂದಿಸುತ್ತಾರೆ. ಅವನು ನಿನ್ನ ವಿಭೂತಿಯೇ ಆಗಿರುವನು. ಜಗನ್ನಿಯಾಮಕನಾದ ಭಗವಂತನೇ, ನಾವು ನಿನಗೆ ನಮಸ್ಕರಿಸುತ್ತೇವೆ. ನಾರದರು ಹೇಳುತ್ತಾರೆ, ಹೀಗೆ ಜಗತ್ಸೃಷ್ಟ ಬ್ರಹ್ಮದೇವರು ಆದಿಪುರುಷ ಭಗವಾನ್ ಶ್ರೀಹರಿಯನ್ನು ಸ್ತುತಿಸಿದಾಗ ಅವನು ಲೀಲೆಯನ್ನು ಪ್ರದರ್ಶಿಸುತ್ತಾ ಅವರ ಮೇಲೆ ಅನುಗ್ರಹ ತೋರಲೆಂದು ತತ್ಪರನಾದನು. ಅಲ್ಲಿಗೆ ಮಹಾದೈತ್ಯ ಹಿರಣ್ಯಾಕ್ಷ ಬಂದನು. ಆ ಭಯಂಕರ ದಾನವನು ಮಾರ್ಗವನ್ನು ತಡೆಹಿಡಿದನು. ಭಗವಾನ್ ಶ್ರೀಹರಿಯು ಗದೆಯಿಂದ ಅವನ ಜೀವನ ಲೀಲೆ ಮುಗಿಸಿಬಿಟ್ಟನು. ಅವನ ರಕ್ತದಿಂದ ಆ ಆದಿಪುರುಷನ ದಿವ್ಯ ವಿಗ್ರಹ ನೆನೆದು ಹೋಯಿತು. ಅವನು ಕೋರೆ ದಾಡೆಗಳ ಮೇಲೆ ಪೃಥಿವಿಯನ್ನು ಎತ್ತಿ ಲೀಲಾಜಾಲದಿಂದ ಆಶ್ಚರ್ಯಜನಕವಾಗಿ ನೀರಿನ ಮೇಲೆ ಅದನ್ನು ಸ್ಥಿರಗೊಳಿಸಿದನು. ಅನಂತರ ಆ ಜಗತ್ಪ್ರಭು ತನ್ನ ಪರಮಧಾಮಕ್ಕೆ ತೆರಳಿದನು. ಭಗವಾನ್ ಶ್ರೀಹರಿಯು ಪೃಥ್ವಿಯನ್ನು ರಸಾತಳದಿಂದ ಎತ್ತಿ ತಂದಿರುವ ಈ ಲೀಲೆಯನ್ನು ನಡೆಸಿದ್ದನು. ಈ ಉತ್ತಮ ಚರಿತ್ರವನ್ನು ಅಧ್ಯಯನ ಶ್ರವಣ ಮಾಡುವವನ ಸಮಸ್ತ ಪಾಪ ನಾಶವಾಗುವವು. ಜೊತೆಗೆ ಅವನು ವಿಷ್ಣುಲೋಕಕ್ಕೆ ಹೋಗುವ ಅಧಿಕಾರಿಯಾಗುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.